ಯೋಗಾಸನಗಳು. ಯೋಗಾಸನ ಪ್ರಾರಂಭದಲ್ಲಿ ಪ್ರಾರ್ಥನೆಯನ್ನು ಮಾಡುವುದು. ನಮ್ಮ ಎಲ್ಲ ಪುಣ್ಯ ಕಾರ್ಯಗಳಲ್ಲಿ ದೈವತ್ವವು ಪ್ರಕಟವಾಗಲು ಪ್ರಾರ್ಥನೆಯನ್ನು ಮಾಡುವಂಥದ್ದು ರೂಢಿ. ಚಾಲನಾ ಕ್ರಿಯೆಗೆ ಸೂಕ್ಷ್ಮ ವ್ಯಾಯಾಮಗಳು. ಯೋಗಾಸನವನ್ನು ಮಾಡುವಂಥ ಸಂದರ್ಭದಲ್ಲಿ ಮುಂಚಿತವಾಗಿ ಈ ಒಂದು ಎಕ್ಸಸೈಸ್ಗಳನ್ನು ಮಾಡುವಂಥದ್ದು, ಕುತ್ತಿಗೆಯನ್ನು ಬಾಗಿಸುವಂಥದ್ದು ಹಿಂದಕ್ಕೆ ಹಾಗೂ ಮುಂದಕ್ಕೆ, ಬಲ ಮತ್ತು ಎಡಕ್ಕೆ ಬಾಗಿಸುವಂಥದ್ದು. ಇವುಗಳನ್ನು ನಾವು ವಾರ್ಮಪ್ ಎಕ್ಸಸೈಸ್ ಅಂತಲೂ ಕರೆಯುತ್ತೇವೆ. ಬಲ ಮತ್ತು ಎಡಕ್ಕೆ ತಿರುಗಿಸುವಂಥದ್ದು. ಹಂತಗಳ ವಾರು ಎಕ್ಸಸೈಸ್ಗಳನ್ನು ನೀಡಲಾಗಿದೆ. ಇದು ಯೋಗಾಸನಗಳ ಆರಂಭದಲ್ಲಿ ಮಾಡುವಂಥದ್ದು. ಕುತ್ತಿಗೆಯನ್ನು ತಿರುಗಿಸುವುದು ಹಂತ ನಾಲ್ಕಕ್ಕೆ ಬರುತ್ತದೆ. ಸಾಧ್ಯವಾದಷ್ಟು ಪ್ರಮಾಣದಲ್ಲಿ ಅಭ್ಯಾಸವನ್ನು ಮಾಡುವಂಥದ್ದು. ಇದು ಹೆಚ್ಚಿನ ಆಯಾಸ ಅಥವಾ ನೋವಿನಿಂದ ಕೂಡಿರಬಾರದು. ಫೋರ್ಸೇಬಲಿ ಮಾಡುವಂಥದ್ದಲ್ಲ. ನಾವು ಯಾವುದೇ ಎಕ್ಸಸೈಸ್ ಮಾಡುವ ಸಂದರ್ಭದಲ್ಲಿ ದೇಹವನ್ನು ಸಡಿಲಗೊಳಿಸಬೇಕು. ಭುಜಗಳಾಗಿರ್ಬೋದು, ಇವೆಲ್ಲ ಸಡಿಲವಾಗಿರಬೇಕು ಹಾಗೂ ನೇರವಾಗಿ ಇರಬೇಕು. ಭುಜಗಳ ಚಲನೆಯನ್ನು ಗಮನಿಸಿ. ಮೊದಲನೇ ಹಂತದಲ್ಲಿ ಭುಜಗಳನ್ನು ಹಿಗ್ಗಿಸುವಂಥ ಕಾರ್ಯವನ್ನು ಮಾಡಬೇಕು. ಎರಡನೇ ಹಂತದಲ್ಲಿ ಭುಜಗಳ ಒಂದು ಚಲನೆ ಯಾವ ರೀತಿಯಾಗಿದೆ ಪಕ್ಕದ ಚಿತ್ರದಲ್ಲಿ ಕಾಣ್ತಾ ಇದೆ. ಹಾಗೂ ಆ ಭುಜಗಳ ಚಲನೆಯಲ್ಲಿ ನಮ್ಮ ಉಸಿರಾಟ ಹೇಗೆ ಇರಬೇಕು ಎಂಬುದನ್ನು ಸಂಪೂರ್ಣವಾದ ವಿವರಣೆಯೊಂದಿಗೆ ಇಲ್ಲಿ ನೀಡಲಾಗಿದೆ. ಜೊತೆಗೆ ಈ ಒಂದು ಎಕ್ಸಸೈಸ್ಗಳನ್ನು ಮಾಡೋದ್ರಿಂದ ಆಗುವಂಥ ಪ್ರಯೋಜನಗಳನ್ನು ಸಹಿತ ಇದರಲ್ಲಿ ನೀಡಲಾಗಿದೆ. ದೇಹದ ಮೇಲ್ಭಾಗ ಅಥವಾ ಕಟಿಶಕ್ತಿ ವಿಕಾಸಕ ಅಥವಾ ವಿಕಾಸಕ, ಇದನ್ನು ನಾವು ಸೊಂಟದ ಚಲನೆ ಅಂತಲೂ ಕರಿತಾ ಇದ್ದೇವೆ. ಅದರ ಪ್ರಯೋಜನಗಳು. ಯಾವುದೇ ಅಭ್ಯಾಸವನ್ನು ಮಾಡಬೇಕಾದರೆ ಉಸಿರಾಟದೊಂದಿಗೆ ನಿಧಾನವಾಗಿ ಹೊಂದಾಣಿಕೆಯೊಂದಿಗೆ ಮಾಡಬೇಕಾಗತ್ತೆ. ಉಸಿರಾಟದ ಹೊಂದಾಣಿಕೆಯೊಂದಿಗೆ. ಹೃದಯದ ಸಮಸ್ಯೆ ಇರುವವರು ಕೆಲವೊಂದು ಆಸನಗಳನ್ನು ತುಂಬ ಎಚ್ಚರಿಕೆಯಿಂದ ಮಾಡಬೇಕು. ಬೆನ್ನು ನೋವಾಗಲಿ, ಬೆನ್ನು ಹುರಿಯಾಗಲಿ, ಡಿಸ್ಕ್ ಸಮಸ್ಯೆಗಳಿರುವಂಥ ಸಂದರ್ಭದಲ್ಲಿ ಈ ಅಭ್ಯಾಸವನ್ನು ಮಾಡಬಾರದು. ಮೊಣಕಾಲುಗಳ ಚಲನೆಯನ್ನು ನಾವು ಮಾಡಬೇಕು.
ಈ ಭಂಗಿಯಲ್ಲಿ ಇಷ್ಟು ವಾರ್ಮಪ್ ಎಕ್ಸಸೈಸ್ ನಾವು ಯೋಗಾಸನವನ್ನು ಮಾಡುವಂಥ ಸಂದರ್ಭದಲ್ಲಿ. ಇದಾದ ನಂತರ ಯೋಗಾಸನಗಳು ಪ್ರಾರಂಭ. ನಿಂತು ಮಾಡುವ ಭಂಗಿಯಲ್ಲಿ ಆಸನಗಳನ್ನು ಮಾಡುವುದು. ಮೊದಲನೇದು ತಾಡಾಸನ. ತಾಡಾಸನಕ್ಕೆ ಸಂಬಂಧಿಸಿದಂತೆ ಇಲ್ಲಿ ಹೇಗೆ ತಾಡಾಸನವನ್ನು ಮಾಡಬೇಕು ಎಂಬುದನ್ನು ಇಲ್ಲಿ ವಿವರವಾಗಿ ನೀಡಲಾಗಿದೆ. ಈ ವಿವರಣೆಗಳನ್ನು ತಾವೆಲ್ಲರೂ ವಿವರಣೆಗಳಿಗೆ ಅನುಗುಣವಾಗಿ ಯೋಗಾಸನವನ್ನು ಮಾಡಬೇಕು. ಜೊತೆಗೆ ಈ ಒಂದು ತಾಡಾಸನ ಮಾಡುವುದರಿಂದ ಉಂಟಾಗುವಂತಹ ಪ್ರಯೋಜನಗಳು: ದೇಹದ ಸ್ಥಿರತೆಯನ್ನು ಕಾಪಾಡಲು, ಬೆನ್ನು ಹುರಿಯ ನರಗಳ ಸಮಸ್ಯೆಯನ್ನು ನಿವಾರಿಸಲು ಸಹಾಯ ಮಾಡ್ತಾ ಇದೆ. ದೋಷಯುಕ್ತ ಭಂಗಿಯನ್ನು ಸರಿಪಡಿಸುತ್ತದೆ. ಸಂಧಿವಾತ, ವೆರಿಕೋಸ್ ಸಮಸ್ಯೆ ಮತ್ತು ತಲೆ ಸುತ್ತಿನ ಸಮಸ್ಯೆ ಇರುವವರು ತಾಡಾಸನವನ್ನು ಮಾಡಬಾರದು. ಇದು ವೃಕ್ಷಾಸನ ಚಿತ್ರದಲ್ಲಿ ಕಾಣ್ತಾ ಇರೋದು. ವೃಕ್ಷಾಸನ ಅಂದರೆ ವೃಕ್ಷ ಅಂದರೆ ಮರ. ಈ ಆಸನದ ಅಂತಿಮ ಸ್ಥಿತಿಯು ಮರದ ಆಕಾರವನ್ನು ಹೋಲುವುದರಿಂದ ಈ ಆಸನಕ್ಕೆ ವೃಕ್ಷಾಸನ ಅಂತ ಕರೀತಾ ಇದ್ದಾರೆ. ಎರಡು ಕಾಲುಗಳ ನಡುವೆ ಎರಡು ಇಂಚು ಅಂತರದಲ್ಲಿ ನಿಂತುಕೊಳ್ಳುವಂಥದ್ದು. ಇದು ಅದೇ ರೀತಿಯಾಗಿ ಸ್ಟೆಪ್ ವೈಸ್ ಮಾಡಬೇಕಾಗುತ್ತೆ. ಇದರ ಪ್ರಯೋಜನಗಳು: ನರಸ್ನಾಯುಗಳ ಸಮನ್ವಯತೆ, ಸಮತೋಲನ, ಸಹಿಷ್ಣುತೆ, ಜಾಗರೂಕತೆ ಮತ್ತು ಏಕಾಗ್ರತೆಯನ್ನು ಹೆಚ್ಚಿಸಲು ಸಹಾಯ ಮಾಡ್ತಾ ಇದೆ. ಸಂಧಿವಾತ, ತಲೆ ಸುತ್ತಿನ ಸಮಸ್ಯೆ ಇರುವವರು ಇಂಥ ಒಂದು ಸಮಸ್ಯೆ ಈ ಒಂದು ಆಸನವನ್ನು ಮಾಡಬಾರದು. ಪಾದ ಹಸ್ತಾಸನ ಇದು ಮೂರನೇದು. ಅಂದರೆ ಅಂಗೈಗಳನ್ನು ಕಾಲುಗಳ ಕೆಳಗೆ ಇಡುವಂಥದ್ದು ಪಾದ ಹಸ್ತಾಸನ. ಇದು ಹಂತ ಹಂತವಾಗಿ ಮಾಡ್ತಾ ಹೋಗಬೇಕು. ಪಾದ ಹಸ್ತಾಸನ. ಈ ಆಸನ ಜೀರ್ಣಕ್ರಿಯೆಯನ್ನು ಹೆಚ್ಚಿಸುತ್ತೆ. ಬೆನ್ನು ನೋವು ಮತ್ತು ಮುಟ್ಟಿನ ಸಮಸ್ಯೆಗಳನ್ನು ನಿವಾರಿಸುವಂಥದ್ದು. ಹೃದಯ ಸಂಬಂಧಿ ಸಮಸ್ಯೆಗಳಿರುವವರು, ಬೆನ್ನು ಹುರಿ ಸಮಸ್ಯೆ, ಡಿಸ್ಕ್ ಸಂಬಂಧಿ ತೊಂದರೆಗಳು, ಹೊಟ್ಟೆಯ ಊತ, ಹಾರ್ನಿಯಾ, ಅಲ್ಸರ್, ಗ್ಲುಕೋಮಾ, ಸಮೀಪ ದೃಷ್ಟಿದೋಷ ಮತ್ತು ತಲೆ ಸುತ್ತಿನ ತೊಂದರೆ ಇರುವವರು ಈ ಆಸನವನ್ನು ಮಾಡಬಾರದು. ಈ ಚಿತ್ರದಲ್ಲಿ ಕಾಣ್ತಾ ಇದೆಯಲ್ಲ, ಇದು ಅರ್ಧ ಚಕ್ರಾಸನ. ಈ ಅರ್ಧ ಚಕ್ರಾಸನದಲ್ಲಿ ನಮ್ಮ ದೇಹದ ಭಾಗ ಹಿಂಭಾಗಕ್ಕೆ ನಾವು ಬಾಗಬೇಕಾಗತ್ತೆ. ಈ ಒಂದು ಅರ್ಧ ಚಕ್ರಾಸನದ ಪ್ರಯೋಜನಗಳು: ಆಸನವು ಬೆನ್ನಿನ ಮೂಳೆ, ನರ ಮತ್ತು ಸ್ನಾಯುಗಳನ್ನು ಬಲಪಡಿಸ್ತಾ ಇದೆ. ಸ್ಪಾಂಡಲೋಸಿಸ್ ಸಮಸ್ಯೆಗೆ ನಿರ್ವ ಸಮಸ್ಯೆ ನಿರ್ವಹಣೆಗೆ ಸಹಕಾರಿಯಾಗಿದೆ. ತಲೆನೋವು ಇರುವಂಥವ್ರು ಅಥವಾ ತಲೆ ಸುತ್ತಿನ ಸಮಸ್ಯೆ ಇರುವಂಥವರು ಈ ಆಸನವನ್ನು ಮಾಡಬಾರದು. ಮತ್ತು ಹೈ ಬ್ಲಡ್ ಪ್ರೆಷರ್ ಇರುವಂಥವರು ಎಚ್ಚರಿಕೆಯಿಂದ ಹಿಂದಕ್ಕೆ ಬಾಗಬೇಕು. ಇದು ನಿಂತು ಮಾಡುವಂಥ ಆಸನದಲ್ಲಿ ತ್ರಿಕೋನಾಸನ. ದೇಹ, ತೋಳುಗಳು ಮತ್ತು ಕಾಲುಗಳಿಂದ ಉಂಟಾದ ತ್ರಿಕೋನವನ್ನು ಹೋಲುವುದರಿಂದ ತ್ರಿಕೋನಾಸನ ಅಂತ ಕರಿತೀವಿ. ನೋಡಿ, ತ್ರಿಭುಜ ಕಾಣ್ತಾ ಇದೆ ಅಲ್ಲಿ.
ಹಂತ ಹಂತವಾಗಿ ಮಾಡ್ತಾ ಹೋಗಬೇಕು, ಸ್ಟೆಪ್ ವೈಸು. ಈ ಆಸನವು ಬೆನ್ನು ಮೂಳೆಯನ್ನು ಬಲಪಡಿಸ್ತಾ ಇದೆ. ಮೀನಖಂಡ, ತೊಡೆ ಮತ್ತು ಸೊಂಟದ ಸ್ನಾಯುಗಳನ್ನು ಬಲಪಡಿಸುವಂಥದ್ದು. ಬೆನ್ನು ಡಿಸ್ಕ್ ಸಮಸ್ಯೆ ಇದ್ದು ಇದ್ದು ಇರುವಂಥವರು ಇದನ್ನು ಮಾಡಬಾರದು. ಬೆರಳುಗಳ ಮೂಲಕ ಪಾದಗಳನ್ನು ಮುಟ್ಟಲು ಸಾಧ್ಯವಾಗದೇ ಇದ್ದರೆ ಮೊಣಕಾಲುಗಳವರೆಗೆ ಪ್ರಯತ್ನಿಸಬಹುದು ಅಷ್ಟೇ. ಪಾದಲ ಪಾದವನ್ನು ಮುಟ್ಟಲೇಬೇಕೆಂದೇನಿಲ್ಲ ಈ ಆಸನದಲ್ಲಿ. ಇದಾದ ನಂತರ ಕುಳಿತುಕೊಂಡು ಮಾಡುವಂಥ ಭಂಗಿಗಳು ಅಥವಾ ಆಸನಗಳನ್ನು ನೋಡೋಣ. ಇದು ಭದ್ರಾಸನ. ಚಿತ್ರದಲ್ಲಿ ಕಾಣ್ತಾ ಇರೋದು ಭದ್ರಾಸನ. ಭದ್ರ ಎಂದರೆ ದೃಢ ಅಥವಾ ಶುಭ ಅಂತ. ಎರಡು ಕಾಲುಗಳನ್ನು ಮುಂದಕ್ಕೆ ಚಾಚಿ ನೇರವಾಗಿ ಕುಳಿತುಕೊಳ್ಳಬೇಕು. ಬೆನ್ನಿನ ಭಾರವನ್ನು ಎರಡು ಕೈಗಳ ಮೇಲೆ ಹಾಕಬೇಕು. ದೇಹವು ಸಂಪೂರ್ಣವಾಗಿ ವಿಶ್ರಾಂತ ಸ್ಥಿತಿಯಲ್ಲಿರಬೇಕು. ಇದನ್ನೇ ನಾವು ವಿಶ್ರಾಮಾಸನ ಅಂತ ಕರಿತಾ ಇದ್ದೇವೆ, ಭದ್ರಾಸನವನ್ನು. ಈ ಆಸನ ದೇಹವನ್ನು ದೃಢವಾಗಿಡಲು ಸಹಾಯ ಮಾಡ್ತಾ ಇದೆ. ಮನಸ್ಸು ಸ್ಥಿರಗೊಳ್ತಾ ಇದೆ. ಗರ್ಭಾವಸ್ಥೆಯಲ್ಲಿ ಸಹಕಾರಿಯಾಗಿದೆ ಮತ್ತು ಮುಟ್ಟಿನ ಸಮಯದಲ್ಲಿ ಕಾಣಿಸಿಕೊಳ್ಳುವ ಹೊಟ್ಟೆ ನೋವನ್ನು ನಿವಾರಣೆ ಮಾಡ್ತಾ ಇದೆ. ಬೆನ್ನು ನೋವು, ಸಂಧಿವಾತ, ಸಯಾಟಿಸ್ ಸಮಸ್ಯೆ ಇರುವವರು ಇದನ್ನು ಮಾಡಬಾರದು. ಇದು ವಜ್ರಾಸನ. ದೇಹ ವಜ್ರದಂತೆ ಆಗ್ತಾ ಇದೆ ಇದಕ್ಕೆ. ಇದರಿಂದ ನಮ್ಮ ಜೀರ್ಣಕ್ರಿಯೆ ಸುಧಾರಣೆ ಆಗ್ತಾ ಇದೆ. ತೊಡೆ ಮತ್ತು ಮೀನಖಂಡಗಳ ಸ್ನಾಯುಗಳನ್ನು ಬಲಪಡಿಸ್ತಾ ಇದೆ. ಇದು ಚಿತ್ರದಲ್ಲಿ ಕಾಣ್ತಾ ಇರೋದು ಅರ್ಧ ಉಷ್ಟ್ರಾಸನ. ಉಷ್ಟ್ರ ಎಂದರೆ ಒಂಟೆ. ಈ ಆಸನದ ಕೊನೆಯ ಸ್ಥಿತಿಯು ಒಂಟೆಯನ್ನು ಹೋಲುವುದರಿಂದ ಈ ಹೆಸರು ಅದಕ್ಕೆ ಬಂದಿದೆ. ಈ ಆಸನದಿಂದ ಬೆನ್ನು ನೋವು, ಕತ್ತಿನ ಸ್ನಾಯುಗಳನ್ನು ಬಲಪಡಿಸ್ತಾ ಇದೆ. ಮಲಬದ್ಧತೆ ಮತ್ತು ಬೆನ್ನು ನೋವನ್ನು ನಿವಾರಣೆ ಮಾಡ್ತಾ ಇದೆ. ತಲೆ ಮತ್ತು ಹೃದಯ ಪ್ರದೇಶಕ್ಕೆ ರಕ್ತ ಪರಿಚಲನೆಯನ್ನು ಹೆಚ್ಚಿಸ್ತಾ ಇದೆ. ಇದನ್ನು ಹರ್ನಿಯಾ ಮತ್ತು ಹೊಟ್ಟೆಯ ಗಾಯಗಳ ಸಂದರ್ಭದಲ್ಲಿ ಸಂಧಿವಾತ ಮತ್ತು ತಲೆ ಸುತ್ತಿನ ಸಮಸ್ಯೆ ಇರುವವರು ಈ ಆಸನವನ್ನು ಮಾಡಬಾರದು. ಇದು ಉಷ್ಟ್ರಾಸನ. ಇದು ಉಷ್ಟ್ರ ಅಂದರೆ ಒಂಟೆ. ಒಂಟೆಯನ್ನು ಹೋಲುವುದರಿಂದ ಈ ಹೆಸರು ಇದಕ್ಕೆ ಬಂದಿದೆ. ದೃಷ್ಟಿದೋಷ ನಿವಾರಣೆಗೆ ಉಷ್ಟ್ರಾಸನ ಅತ್ಯಂತ ಉಪಯುಕ್ತಕಾರಿ. ಬೆನ್ನು ಮತ್ತು ಕುತ್ತಿಗೆ ನೋವನ್ನು ಸಹಿತ ನಿವಾರಣೆ ಮಾಡ್ತಾ ಇದೆ. ಹೃದಯ ಸಂಬಂಧಿ ಹಾಗೂ ಹರ್ನಿಯ ಸಮಸ್ಯೆ ಇರುವವರು ಮಾಡಬಾರದು. ಇದು ನೆಕ್ಸ್ಟ್ ಬರೋದು ಶಶಾಂಕಾನ ನೋಡಿ. ಶಶಾಂಕಾಸನ. ಶಶಕ ಅಂದ್ರೆ ಮೊಲ. ಈ ಭಂಗಿಯಲ್ಲಿ ದೇಹವು ಮೊಲವನ್ನು ಹೋಲ್ತಾ ಇದೆ. ಹೀಗಾಗಿ ಅದಕ್ಕೆ ಶಶಾಂಕಾಸನ ಅಂತ ಕರಿತಾ ಇದ್ದಾರೆ. ನೋಡಿ, ಶಶಾಂಕಾಸನ. ಒತ್ತಡ ಮತ್ತು ಆತಂಕವನ್ನು ಕಡಿಮೆ ಮಾಡಲು ಶಶಾಂಕಾಸನ ಸಹಾಯಕವಾಗಿದೆ. ಮಲಬದ್ಧತೆಯನ್ನು ನಿವಾರಣೆ ಮಾಡ್ತಾ ಇದೆ. ಜೀರ್ಣಕ್ರಿಯೆಯನ್ನು ಹೆಚ್ಚಿಸ್ತಾ ಇದೆ.
ಉತ್ಥಾತ ಮಂಡೂಕಾಸನ. ಈ ಆಸನದ ಅಂತಿಮ ಭಂಗಿ ನೇರವಾಗಿರುವ ಕಪ್ಪೆಯನ್ನು ಹೋಲುವುದರಿಂದ ಇದಕ್ಕೆ ಮಂಡೂಕಾಸನ ಅಂತ ಕರಿತಾ ಇದೆ. ಮಂಡೂಕ ಅಂದರೆ ಕಪ್ಪೆ. ಬೆನ್ನು ಮತ್ತು ಕುತ್ತಿಗೆ ನೋವಿಗೆ ವಿಶೇಷವಾಗಿ ಸ್ಪಾಂಡೋಲೋಸಿಸ್ನಲ್ಲಿ ಸಹಾಯಕಾರಿಯಾಗಿದೆ. ಇದು ವಕ್ರಾಸನ. ವಕ್ರ ಎಂದರೆ ತಿರುಚು ಅಂತ ಅರ್ಥ. ಈ ಆಸನದಲ್ಲಿ ಬೆನ್ನು ಹುರಿಯು ತಿರುಚುವುದರಿಂದ ಈ ಹೆಸರು ಇದಕ್ಕೆ ಬಂದಿದೆ. ಬಲಗಾಲನ್ನು ಮಡಚಿ, ಅಂದರೆ ಇದರ ಸ್ಟೆಪ್ ವೈಸ್ ಸ್ಟೆಪ್ ವೈಸು ಹೇಳಿದ ಹಾಗೆ ಅಥವಾ ಇಲ್ಲಿ ಬರೆದಂಥ ಹಾಗೆ ನಾವು ಮಾಡ್ತಾ ಹೋಗಬೇಕು. ಬೆನ್ನು ಮೂಳೆ ಆಕುಂಚನವನ್ನು ಹೆಚ್ಚಿಸಲು ಸಹಾಯ ಮಾಡ್ತಾ ಇದೆ. ಮಲಗಿ ಮಾಡುವಂಥ ಆಸನಗಳು. ಇದು ಮಕರಾಸನ. ಸಂಸ್ಕೃತದಲ್ಲಿ ಮಕರ ಅಂದರೆ ಮೊಸಳೆ. ಈ ಆಸನದಲ್ಲಿ ದೇಹದ ಭಂಗಿಯು ಮೊಸಳೆಯನ್ನು ಹೋಲುವುದರಿಂದ ಇದಕ್ಕೆ ಮಕರಾಸನ ಅಂತ ಕರಿತಾ ಇದ್ದಾರೆ. ಸಂಪೂರ್ಣ ದೇಹದ ವಿಶ್ರಾಂತಿ ಸ್ಥಿತಿಗೆ ಈ ಆಸನ ಸಹಾಯಕಾರಿ. ಬೆನ್ನಿನ ಸಮಸ್ಯೆಗಳಿಂದ ಚೇತರಿಸಿಕೊಳ್ಳಲು ಸಹಾಯ ಮಾಡ್ತಾ ಇದೆ. ಮಾನಸಿಕ ಒತ್ತಡ ಮತ್ತು ಆತಂಕವನ್ನು ಕಡಿಮೆ ಮಾಡಿಕೊಳ್ಳಲು ಸಹಾಯ ಮಾಡ್ತಾ ಇದೆ. ಫ್ರೋಜನ್ ಶೋಲ್ಡರ್ ಸಮಸ್ಯೆ ಇದ್ದವರು ಮತ್ತು ಗರ್ಭಿಣಿಯರು ಈ ಆಸನವನ್ನು ಮಾಡಬಾರದು. ನೋಡಿ, ಭುಜಂಗ ಭುಜಂಗಾಸನ. ಭುಜಂಗ ಎಂದರೆ ಹಾವು ಅಥವಾ ಸರ್ಪ. ಈ ಆಸನದಲ್ಲಿ ದೇಹವನ್ನು ಹಾವಿನ ಹೆಡೆಯಂತೆ ಎತ್ತುವುದರಿಂದ ಇದನ್ನು ಭುಜಂಗಾಸನ ಅಂತ ಕರಿತಾ ಇದ್ದೇವೆ. ಇದು ಹೊಟ್ಟೆ ಮೇಲೆ ಮಲಗಿ ಮಾಡುವಂಥ ಆಸನ ಭುಜಂಗ ಹಾವು. ಸೊ ಈ ಆಸನ ಭುಜಂಗಾಸನದಿಂದ ಮಾನಸಿಕ ಒತ್ತಡ, ಹೊಟ್ಟೆಯ ಭಾಗದಲ್ಲಿರುವ ಬೊಜ್ಜು ಮತ್ತು ಮಲಬದ್ಧತೆಯನ್ನು ನಿವಾರಣೆ ಮಾಡ್ತಾ ಇದೆ. ಉಸಿರಾಟದ ಸಮಸ್ಯೆ ಮತ್ತು ಬೆನ್ನು ನೋವಿನಲ್ಲೂ ಇದು ಪರಿಣಾಮಕಾರಿಯಾಗಿದೆ. ಶಲಭಾಸನ. ಶಲಭ ಅಂದರೆ ಮಿಡತೆ. ಮೊಣಕಾಲಿನ ಚಿಪ್ಪುಗಳನ್ನು ಮೇಲಕ್ಕೆ ಎಳೆದು ಪೃಷ್ಠಭಾಗವನ್ನು ಸ್ಥಿರವಾಗಿರಿಸುವುದರಿಂದ ಈ ಭಂಗಿಯನ್ನು ಉತ್ತಮಗೊಳಿಸಬಹುದು. ಈ ಆಸನವನ್ನು ಭುಜಂಗಾಸನದ ನಂತರ ಅಭ್ಯಾಸ ಮಾಡುವುದರಿಂದ ಹೆಚ್ಚು ಪ್ರಯೋಜನಕಾರಿಯಾಗಿದೆ. ಇದರ ಪ್ರಯೋಜನಗಳು: ಸಯಾಟಿಕ್ ಮತ್ತು ಬೆನ್ನು ನೋವಿನ ಸಮಸ್ಯೆ ನಿವಾರಣೆ, ತೊಡೆಗಳ ಹಾಗೂ ಪೃಷ್ಠದಲ್ಲಿನ ಬೊಜ್ಜನ್ನು ಕರಗಿಸಲು, ದೇಹದ ತೂಕವನ್ನು ಕಡಿಮೆ ಮಾಡಲು ಸಹಾಯಕ, ಶ್ವಾಸಕೋಶಗಳ ಸಾಮರ್ಥ್ಯವನ್ನು ಹೆಚ್ಚಿಸ್ತಾ ಇದೆ. ಬೆನ್ನಿನ ಮೇಲೆ ಮಲಗಿ ಮಾಡುವಂಥ ಆಸನಗಳು. ಸೇತು ಬಂಧಾಸನ. ಸೇತುಬಂಧ ಎಂದರೆ ಸೇತುವೆಯ ರಚನೆ. ಈ ಭಂಗಿಯಲ್ಲಿ ದೇಹವು ಸೇತುವೆಯಂತೆ ಕಾಣುವುದರಿಂದ ಇದನ್ನು ಸೇತುಬಂಧಾಸನ ಎಂದು ಕರೀತಾ ಇದ್ದಾರೆ. ಇದನ್ನು ಚತುಷ್ಪಾದಾಸನ ಎಂದಲೂ ಕರೀತಾ ಇದ್ದಾರೆ. ಅಂತಿಮ ಸ್ಥಿತಿಯಲ್ಲಿ ಎರಡು ಭುಜಗಳು, ಕುತ್ತಿಗೆ ಹಾಗೂ ತಲೆ ನೆಲದ ಮೇಲೆ ಇರಿಸಬೇಕು. ಅಗತ್ಯವಿದ್ದಲ್ಲಿ ನಿಮ್ಮ ಕೈಗಳನ್ನು ಸೊಂಟದ ಕೆಳಗೆ ದೇಹಕ್ಕೆ ಆಧಾರವಾಗಿರಿಸಬೇಕು ಈ ಒಂದು ಆಸನದಲ್ಲಿ.
ಮಾನಸಿಕ ಖಿನ್ನತೆ, ಆತಂಕವನ್ನು ನಿವಾರಣೆ ಮಾಡ್ತಾ ಇದೆ. ಬೆನ್ನಿನ ಭಾಗವನ್ನು ಬಲಪಡಿಸ್ತಾ ಇದೆ. ಇದು ಉತ್ಥಾನ ಪಾದಾಸನ. ಉತ್ಥಾನ ಪಾದಾಸನ ಅಂದರೆ ಮೇಲಕ್ಕೆ ಎತ್ತುವುದು, ಉತ್ಥಾನ ಅಂದರೆ, ಮತ್ತು ಪಾದ ಎಂದರೆ ಕಾಲುಗಳು. ಈ ಭಂಗಿಯಲ್ಲಿ ಕಾಲುಗಳನ್ನು ಮೇಲಕ್ಕೆ ಎತ್ತಲಾಗುವುದು. ಮಾಡುವಂಥ ವಿಧಾನಗಳನ್ನು ಇದರಲ್ಲಿ ನೀಡಲಾಗಿದೆ. ಪ್ರಯೋಜನಗಳು: ನಾಭಿಯ ಬಳಿ ಇರುವಂಥ ಮಣಿಪುರ ಚಕ್ರವನ್ನು ಸಮತೋಲನಕ್ಕೆ ತರುತ್ತದೆ. ಹೊಟ್ಟೆಯ ನೋವು, ವಾಯು, ಅಜೀರ್ಣ, ಅತಿಸಾರ ಮುಂತಾದ ಸಮಸ್ಯೆಗಳನ್ನು ನಿವಾರಿಸ್ತಾ ಇದೆ. ಹೊಟ್ಟೆಯ ಮತ್ತು ಸೊಂಟದ ಮಾಂಸಖಂಡಗಳನ್ನು ಬಲಪಡಿಸ್ತಾ ಇದೆ ಬಲಪಡಿಸ್ತಾ ಇದೆ. ನೆಕ್ಸ್ಟ್ ನೋಡಿ, ಇದು ಅರ್ಧ ಹಲಾಸನ. ಹಲ ಎಂದರೆ ನೇಗಿಲು. ಅಂತಿಮ ಭಂಗಿಯಲ್ಲಿ ದೇಹವು ಅರ್ಧ ನೇಗಿಲಿನಂತೆ ಕಾಣುವುದರಿಂದ ಈ ಹೆಸರು ಇದಕ್ಕೆ ಬಂದಿದೆ. ಮಲಬದ್ಧತೆ ನಿವಾರಣೆಗೆ ಇದು ತುಂಬ ಸಹಾಯಕಾರಿಯಾದಂಥ ಆಸನವಾಗಿದೆ. ಬ್ಲಡ್ ಪ್ರೆಷರಿಂದ ನರಳುತ್ತಿರುವವರಿಗೆ ಇದು ಸಹಾಯ ಪ್ರಯೋಜನಕಾರಿಯಾಗಿದೆ. ಪವನ ಮುಕ್ತಾಸನ. ಈ ಒಂದು ಚಿತ್ರದಲ್ಲಿರುವಂಥ ಆಸನ ಪವನ ಮುಕ್ತಾಸನ. ಪವನ ಎಂದರೆ ವಾಯು ಮತ್ತು ಮುಕ್ತ ಎಂದರೆ ಹೋಗಲಾಡಿಸುವುದು. ಈ ಆಸನ ವಾಯುವನ್ನು ಹೋಗ ಹೊರಹಾಕಲು ಸಹಾಯ ಮಾಡ್ತಾ ಇದೆ. ಇದು ಶವಾಸನ. ಅಂತಿಮ ಭಂಗಿಯಲ್ಲಿ ಮೃತದೇಹವನ್ನು ಹೋಲುವುದರಿಂದ ಇದನ್ನು ಶವಾಸನ ಅಂತ ಕರಿತಾ ಇದ್ದಾರೆ. ಇದು ಕಪಾಲಭಾತಿ. ಹೊಟ್ಟೆಯನ್ನು ಒಳಗಡೆ ಎಳೆದುಕೊಳ್ಳುವುದು, ಉಸಿರನ್ನು ಹೊರಗೆ ಹಾಕುವಂಥದ್ದು. ಇದನ್ನು ಕಪಾಲಭಾತಿ ಅಂತ ಕರಿತಾ ಇದ್ದಾರೆ. ಕಪಾಲಭಾತಿ ಉಸಿರಾಟದ ಮೂಲಕ ಇದು ಮಾಡಲಾಗುತ್ತೆ. ಅದರ ಉಸಿರಾಟದ ವೇಗ ಏನಾಗಿರುತ್ತೆ, ಹೆಚ್ಚಾಗಿರುತ್ತೆ. ನೆಕ್ಸ್ಟು ಪ್ರಾಣಾಯಾಮಗಳನ್ನು ನಾವು ಮಾಡ್ತಾ ಹೋಗಬೇಕು. ನಾಡಿ ಶೋಧನ ಅಥವಾ ಅನುಲೋಮ ವಿಲೋಮ ಪ್ರಾಣಾಯಾಮ, ಅನು ಶೀತಲಿ ಪ್ರಾಣಾಯಾಮ, ಭ್ರಮರಿ ಪ್ರಾಣಾಯಾಮ, ಧ್ಯಾನವನ್ನು ಮಾಡೋದು, ಮೆಡಿಟೇಷನ್, ಸಂಕಲ್ಪ, ಶಾಂತಿಪಾಠ. ಎಲ್ಲರಿಗೂ ವಿಶ್ವ ಯೋಗ ದಿನಾಚರಣೆಯ ಶುಭಾಶಯಗಳು. ನಿತ್ಯ ಯೋಗವನ್ನು ಮಾಡಿ ನಿರೋಗಿಯಾಗಿ.